ಮಾಡ್ಕೊಂಡು ನಾವು ನಗ್ತೇವೆ, ಹೌದಾ? ಯಾರಿಗಾದ್ರೂ ಒಂದು ಅನುಭವಕ್ಕೆ ಬಂದಿರ್ಬೋದಲ್ಲ, ಗಂಡ ಹೆಂಡತಿ ಒಂದು ಬಿಟ್ಟು ಅಲ್ವಾ? ಹಾಗಾಗಿ ಅದು ಹೇಗೆ ನಗಡ್ತು ಅಂತ ಹೇಳಿದ್ರೆ ಬಹಳ ಬಹಳ ಖುಷಿಯಾಗಿರ್ತದೆ. ಹೀಗೆ ನಗಡ್ತದೆ ನೋಡಿ. ಇದು ಈಗ ನಾವು ಮಾಡಬೇಕಾದದ್ದಿದೆ. ಆಟೋ ರಿಕ್ಷಾ ಓಡಿಸುವಾಗ ಏನಿತ್ತು ನಡುವಲ್ಲಿ? ಲಕ್ಷ್ಮಣ್ ರೇಖೆ ಇತ್ತಲ್ಲ, ಆ ಲಕ್ಷ್ಮಣ್ ರೇಖೆ ಈಗ ಕೂಡ ಇದೆ. ಅಪ್ಪುಗೆಯ ನಗು ಈಚೆ ದಪ್ಪುಗೆ, ಇಲ್ಲಿ ಮಾತ್ರ, ಇಲ್ಲಿ ಇದು, ಇಲ್ಲಿ ಮಾತ್ರ. ನನ್ನ ಗಂಡ ಇಲ್ಲಿದ್ದಾರೆ, ಹೆಂಡತಿ ಇಲ್ಲಿದ್ದಾರೆ, ಬೇಡ ಆಗ್ಬೋದಲ್ಲ? ನಿಮ್ಮೊಳಗಡೆ ಮಾತ್ರ. ಮತ್ತೆ ಇಂಥ ಸಾಹಸ ದಯವಿಟ್ಟು ಮಾಡಬೇಡಿ, ಇದು ಮಾಡಿ ಜಾಗ್ರತೆಯಲ್ಲಿ ಮಾಡಿದ್ರು ಕೂಡ ಜಾಗ್ರತೆಯಲ್ಲಿ. ತುಂಬಾ ಎಲ್ಲರೂ ಸಹ ತುಂಬಾ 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 ಸಂತೋಷವಾಗಿದ್ದೀರಿ. ಆ ಸಂತೋಷವನ್ನು ಒಂದು ಕ್ಷಣ ನಿಮ್ಮ ಅಕ್ಕಪಕ್ಕದಲ್ಲಿರುವ ಆತ್ಮೀಯರೊಂದಿಗೆ ಹಂಚಿಕೊಳ್ತೀರಿ, ವ್ಯಕ್ತಪಡಿಸ್ತಾ ಇದ್ದೀರಿ. ಸಿದ್ಧ ಗುರು. ಹರಿ ಓಂ ಹರಿ ಓಂ ಹರಿ ಓಂ ಹರಿ ಓಂ. ಎಲ್ಲರೂ ಕೈಗಳನ್ನು ಕೆಳಗಿಟ್ಕೊಂಡು ನಮ್ಮ ಕಾಲಿನ ನಡುವೆ 1 ಫೀಟ್ನಷ್ಟು ಅಂತರ ಇಟ್ಕೊಂಡು ಕಡ್ಡಾಯವಾಗಿ ಎಲ್ಲರೂ ಕಣ್ಣನ್ನು ಮುಚ್ಚಿಕೊಳ್ಳಿ. ಯಾರು ಕಣ್ಣು ಬಿಡ್ಲಿಕ್ಕಿಲ್ಲ. ಎಲ್ಲರೂ ಕಣ್ಣು ಮುಚ್ಚಿಕೊಂಡು ಕಳೆದ 15 ನಿಮಿಷಗಳ ಕಾಲ ಅಥವಾ ಕಳೆದ 90 ನಿಮಿಷಗಳ ಕಾಲ ನಾವೆಲ್ಲರೂ ಎಲ್ಲರೂ ಕಣ್ಣು ಮುಚ್ಚಿಕೊಳ್ತೇವೆ. ನಮ್ಮ ಬಾಲ್ಯದ ದಿನಗಳನ್ನು ನೆನಪಿಸಿಕೊಂಡು ಬೇರೆ ಬೇರೆ ರೀತಿಯ ಆಟೋಟಗಳನ್ನು ಆಡುವ ಮೂಲಕ ನಮ್ಮ ಎಲ್ಲ ಚಿಕ್ಕಂದಿನ ಸಮಯದಲ್ಲಿ ನಾವು ಆಡ್ತಿದ್ದ ಆಟಗಳನ್ನೆಲ್ಲ ಇವತ್ತು ಆಡುವ ಒಂದು ಪ್ರಯತ್ನವನ್ನು ಸಮಿತಿಯ ಈ ಒಂದು ಅತ್ಯಂತ ಅವಿಸ್ಮರಣೀಯವಾಗಿರುವಂಥ ವಿಶಿಷ್ಟವಾಗಿರುವಂಥ ಕಾರ್ಯಕ್ರಮದ ಒಂದು ಭಾಗವಾಗಿ ನಾವು ಇದರಲ್ಲಿ ಭಾಗಿಯಾಗಿದ್ದೇವೆ. ನಾವು ಈಗ ತಾನೇ ಮುಗಿಸಿರುವ ನಗೆ ಯೋಗ ಎಂಬ ಒಂದು ಕ್ರಿಯೆಯಿಂದ ಮಾನವರಾದ ನಾವು ಈಗಿನ ಕಾಲಘಟ್ಟದಲ್ಲಿ ಯಾಂತ್ರಿಕ ಜೀವನವನ್ನು ನಡೆಸ್ತಾ ಇದ್ದೇವೆ. ಇಂಥ ಒಂದು ಜಂಜಾಟದಲ್ಲಿ ನಮ್ಮ ಸಂತೋಷವನ್ನು, ಖುಷಿಯನ್ನು ಎಲ್ಲೋ ಮರೆತಂತಾಗಿದೆ. ಈ ಸಂದರ್ಭದಲ್ಲಿ ನಾವು ಇವತ್ತು ಕೆಲವು ನಿಮಿಷಗಳು ಮಾತ್ರ ನಗುವ ಮೂಲಕ ನಮ್ಮಲ್ಲಿರುವಂಥ ಎಲ್ಲ ರೀತಿಯ ದುಃಖ ಇರಬಹುದು, ನೋವು, ಕಷ್ಟ, ಕಲ್ಮಶ, ಕೊರತೆ, ನಕಾರಾತ್ಮಕ ಚಿಂತನೆಗಳು ಇವೆಲ್ಲವನ್ನು ನಾವು ನಂಬಿ ಬಂದಿರುವಂಥ ಆ ಪರಮಾತ್ಮನಲ್ಲಿ ಶರಣಾಗತಿಯಿಂದ, ಶ್ರದ್ಧಾ ಭಕ್ತಿಯಿಂದ ಅದನ್ನೆಲ್ಲ ದೂರ ಮಾಡಿ ನಾವು ಯಾವತ್ತಿದ್ದರೂ ಸಹ ನಮ್ಮ ಕೊನೆಯ ಉಸಿರಿನವರೆಗೆ ನಾವು ಹೀಗೆ ಸಂತೋಷವಾಗಿ, ಖುಷಿ ಖುಷಿಯಾಗಿ ಆ ಒಂದು ಮಂದ ಹಾಸ್ಯದೊಂದಿಗೆ ನಮ್ಮ ಮನೆಯವರ ಜೊತೆ, ನಮ್ಮ ಮಕ್ಕಳ ಜೊತೆ, ನಮ್ಮ ಬಂಧು ಮಿತ್ರರೊಡನೆ ಇದೇ ರೀತಿ ಸದಾಕಾಲ ಇರುವಂತಾಗಲಿ ಅಂತ ಆ ಭಗವಂತನಲ್ಲಿ ಬೇಡಿಕೊಳ್ಳೋಣ. ಕಣ್ಣು ಬಿಡಿಸ್ಲಿಕ್ಕಿಲ್ಲ. ಎಲ್ಲರೂ ಪರಮಾತ್ಮನಲ್ಲಿ ಮತ್ತೊಮ್ಮೆ ಬೇಡಿಕೊಳ್ತೇವೆ, ಭಗವಂತನೇ.